ಗುರು ರಾಘವೇಂದ್ರ ಸ್ವಾಮಿಗಳ ಅನುಗ್ರಹ ಬೇಗ ಪಡಿಬೇಕಾ? ಭೂತ ಪ್ರೇತ ಪಿಶಾಚಾದಿಗಳಿಂದ ವಿಮುಕ್ತಿ ಹೊಂದಬೇಕಾ? ಹಾಗಾದರೆ ಈ ವಿಡಿಯೋ ನೋಡಿ. ನಮಸ್ಕಾರ, ನಾನು Arun Krishna. ಯಾರು ಗುರುಪುಷ್ಯ ಯೋಗದಲ್ಲಿ ರಾಘವೇಂದ್ರ ಸ್ವಾಮಿಗಳನ್ನ ಕುರಿತು ಸಾಧನೆ ಮಾಡ್ತಾರೆ, ರಾಯರ ಅನುಗ್ರಹ ಬೇಗ ಪಡೀತಾರೆ. ಯಾಕಂದ್ರೆ ಅವತ್ತು ಒಳ್ಳೆ ಯೋಗಮಯವಾಗಿರುವಂತಹ ದಿನ ಆಗಿದೆ. ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳ್ತಾನೆ, ಯೋಗಕ್ಷೇಮ ವಹಾಮ್ಯಹಂ ಅಂತ. ಯೋಗ ಅಂದರೆ ಲಾಭ ಅಂತ, ಅಂದರೆ ಲಾಭ ತಂದು ಕೊಡುವಂಥದ್ದು, ಆಧ್ಯಾತ್ಮಿಕವಾಗಿ ಭೌತಿಕವಾಗಿ ಕೂಡ ಆಗಿರಬಹುದು. ಕ್ಷೇಮ ಅಂತ ಹೇಳಿದ್ರೆ ನಮ್ಮ ಹತ್ರ ಲಾಭ ಇರುತ್ತಲ್ಲ, ಅದು ಉಳ್ಕೊಂಡು ಹೋಗ್ಬೇಕಲ್ಲ, ಹಾಗಾಗಿ ಕ್ಷೇಮವನ್ನು ಕೊಡುವಂಥದ್ದು. ರಾಯರು ಯೋಗಕ್ಷೇಮವನ್ನು ನೋಡ್ಕೊಂತಾರೆ. ಯಾರು ಹೇಳಿರೋದು ಈ ಮಾತನ್ನ ಅಂತ ಹೇಳಿದ್ರೆ, ರಾಯರ ಅಂತರಂಗ ಭಕ್ತರಾದಂತಹ ಅಪ್ಪಣ್ಣಾಚಾರ್ಯರು ರಾಘವೇಂದ್ರ ಸ್ವಾಮಿಗಳ ಸ್ತೋತ್ರಗಳಲ್ಲೇ ಇದನ್ನ ಕೋಟ್ ಮಾಡ್ತಾರೆ. ಅದೇನು ಅಂತ ಹೇಳಿದ್ರೆ, ಸೋಮ ಸೂರ್ಯ ಪರಾಗೇಚ ಪುಷ್ಯ ಅರ್ಕಾದಿ ಸಮಾಗಮೆ ಅಂತ ಹೇಳ್ತಾರೆ. ಅದು ಮುಂದುವರಿದ ಭಾಗ ಶ್ಲೋಕವನ್ನು ನಾನು ಕಮೆಂಟ್ ಸೆಕ್ಷನಲ್ಲಿ ನಿಮಗೆ ಹಾಕಿರ್ತೀನಿ, ನೋಡ್ಕೊಬೋದು ರೆಫರೆನ್ಸ್ಗೆ. ಅಂದು ಏನು ಮಾಡಬೇಕು ಅಂತ ಹೇಳಿದ್ರೆ, ನಿಮಗೆ ಗೊತ್ತಿರುವಂಥದ್ದು ಅದೇನು ಅಂತ ಹೇಳಿದ್ರೆ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ನೂರೆಂಟು ಬಾರಿ ಹೇಳುವಂಥದ್ದು. ಪ್ರಸಿದ್ಧಿಗೊಂಡಿರುವಂತಹ ಪೂಜ್ಯಾಯ ರಾಘವೇಂದ್ರ ಸ್ತೋತ್ರವನ್ನು ಕೂಡ ನೀವು ಮಾಡ್ಬೋದು ನೂರೆಂಟು ಬಾರಿ. ಏನಕ್ಕೆ ಅಂದು ವಿಶೇಷತೆ ಅಂತ ಹೇಳಿದ್ರೆ, ಪುಷ್ಯ ನಕ್ಷತ್ರ ತುಂಬ ಶುಭಕರವಾಗಿದೆ. ಯಾಕಂದರೆ ಲಕ್ಷ್ಮಿ ಹುಟ್ಟಿರುವಂತಹ ನಕ್ಷತ್ರ ಇದಾಗಿದೆ. ಅಷ್ಟಲ್ಲದೆ ಪುಷ್ಟಿಯನ್ನು ಕೊಡುವಂಥದ್ದು, ಪೋಷಣೆ ಮಾಡುವಂಥದ್ದು ಈ ನಕ್ಷತ್ರದ ಗುಣ ಸ್ವಭಾವ ಆಗಿದೆ. ಆದ್ದರಿಂದಾಗಿ ಅಂದು ರಾಯನ ಕುರಿತು ಸಾಧನೆ ಮಾಡಿ. ನಿಮಗೇನಾದರೂ ಯಾವತ್ತು ಪುಷ್ಯ ನಕ್ಷತ್ರ ಬರುತ್ತೆ ಅಂತ ತಿಳ್ಕೋಬೇಕು ಅಂತ ಹೇಳಿದ್ರೆ, ಕಮೆಂಟ್ ಸೆಕ್ಷನಲ್ಲಿ ಓಂ ಗುರು ರಾಘವೇಂದ್ರಾಯ ನಮಃ ಅಂತ ಹಾಕಿ, ನಾನು ಕಳಿಸ್ಕೊಡ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ, ರಾಯರ ಭಕ್ತರೊಂದಿಗೆ ಹಂಚ್ಕೊಳ್ಳಿ ಅಂತ ಹೇಳ್ತಾ ಜೈ ಶ್ರೀರಾಮ್.